ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to our YouTube channel. ಇವತ್ತು ಬೆಳಿಗ್ಗೆ ಲೇಖಾಂಶಿಗೆ ಸ್ನಾನ ಮಾಡಿಸಿ ಮಲಗಿಸೋಣ ಅಂತಂದರೆ ಅವ್ನು ಮಲ್ಕೊಳ್ಳೇ ಇಲ್ಲ. ಅವ್ನ ಪಾಡಿಗೆ ಒಂದು ಸರ ಇಟ್ಕೊಂಡೇನೋ ಆಟ ಆಡ್ತಾ ಇದ್ದ. ಹಾಗೆ ನಾವೆಲ್ಲ ಹೊರಗಡೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ವಿ. ನಾವೆಲ್ಲ ರೆಡಿ ಆದಮೇಲೆ ಅವನಿಗೆ ರೆಡಿ ಮಾಡಿಸೋಣ ಅಂತ ಅವ್ನ ಪಾಡಿಗೆ ಅವನ್ನ ಬಿಟ್ಬಿಟ್ಟಿದ್ವಿ. ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ದೋಣ್ಗಲ್ ಗ್ರಾಮಕ್ಕೆ ನಾವು ಹೋಗಿದ್ವಿ. ಸಕಲೇಶ್ಪುರದಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲಿ ದೋಣ್ಗಲ್ ಗ್ರಾಮ ಸಿಗತ್ತೆ. ಆ ದೋಣ್ಗಲ್ ಗ್ರಾಮದ ಬೆಟ್ಟದ ಮೇಲಿರುವ ಒಂದು ಕೋಟೆಗೆ ಹೋಗಿದ್ವಿ. ಆ ಕೋಟೆನ ತಲುಪೋಕ್ಕೆ ನಾವು ಏಳ್ನೂರ ಐವತ್ತು ಮೆಟ್ಲುಗಳನ್ನ ಹತ್ತಬೇಕು. ನಾವು ಕಷ್ಟಪಟ್ಕೊಂಡು ಹತ್ತುತ್ತಾ ಇದ್ದರೆ ನಮ್ಮ ಲೇಖಾಂಶಿಗೆ ನಗು ಬರ್ತಾಯಿದೆ. ಅವನೇನು ಫುಲ್ ಸುತ್ತ ಎಲ್ಲ ನೋಡಿಕೊಂಡು ಚೆನ್ನಾಗಿ ನಗ್ತಿದ್ದ. ಅವನಿಗೆ ಈ ರೀತಿ ಹೊರಗಡೆ ಸುತ್ತೋದು ಅಂದರೆ ಭಾಳ ಇಷ್ಟ. ಹಿಂಗೆ ಹೊರಗಡೆ ಕರ್ಕೊಂಬಂದ್ಬಿಟ್ರು ಅಂತೂ ಆರಾಮಾಗಿ ಚೆನ್ನಾಗಿ ಎಲ್ಲನೂ ನೋಡಿಕೊಂಡು ಖುಷಿ ಪಡ್ಕೊಂಡು ಇರ್ತಾನೆ. ಈ ಕೋಟೆ ಭೂಮಟ್ಟದಿಂದ ಒಂಬೈನೂರ ಎಂಬತ್ತೆಂಟು ಮೀಟರ್ ಎತ್ತರದಲ್ಲಿದೆ. ಅದೇ ಮಂಜರಾಬಾದ್ ಕೋಟೆ. ನಿಮಗೆಲ್ಲರಿಗೂ ತಿಳಿದಿರುತ್ತೆ, ಹಾಗೆ ನೋಡಿರ್ತೀರ ನೋಡಿ.
ಹೀಗೆ ನಾವು ಮೆಟ್ಲನ್ನು ಹತ್ತಿದ ಆದಮೇಲೆ ಈ ರೀತಿ ದಾರಿ ಕಾಣುತ್ತೆ. ಈ ದಾರಿ ಮುಖಾಂತರನೇ ಹೋದರೆ ನಮಗೆ ಮಂಜರಾಬಾದ್ ಕೋಟೆಯ ದ್ವಾರ ಬಾಗಿಲನ್ನ ನಾವು ತಲುಪಿಬಿಡ್ತೀವಿ. ಹಾಗೆ ಇಲ್ಲಿ ಲೇಖಾಂಶ್ ಮತ್ತು ಅವರಪ್ಪ ಏನೋ ಇಟ್ಕೊಂಡು, ಲೇಖಾಂಶ್ ಏನೋ ಕಲ್ಲಿಂದೆಲ್ಲೋ ಏನೋ ಟೆಸ್ಟ್ ಮಾಡ್ತಾ ಇದ್ದ ಅನ್ಸುತ್ತೆ. ಅವನು ಕೋಟೆಯ ದ್ವಾರ ಬಾಗಿಲಿಗೆ ಹೋಗುವ ದಾರಿಯಲ್ಲಿ ಈ ಎರಡೂ ಕಡೆ ಕಲ್ಲಿನಿಂದ ಗೋಡೆಯನ್ನು ಕಟ್ಟಿರೋದನ್ನ ನಾವು ನೋಡ್ಬೋದು. ಹೀಗೆ ಮುಂದೆ ಹೋಗ್ತಾ ನಾವು ಕೋಟೆಯ ಫಸ್ಟ್ ಎಂಟ್ರೆನ್ಸ್ನ ನಾವು ತಲುಪ್ತೀವಿ. ಅಂದರೆ ಫಸ್ಟ್ ದ್ವಾರ ಬಾಗಿಲು ಅಂತಲೇ ಹೇಳ್ಬೋದು. ಇಲ್ಲಿಂದ ಮತ್ತೆ ಮುಂದೆ ಹೋದರೆ ಇಲ್ಲಿ ಇನ್ನೊಂದು ಸೆಕೆಂಡ್ ಎಂಟ್ರೆನ್ಸ್ ಅಂತ ಹೇಳ್ಬೋದು. ಇಲ್ಲಿ ಹೀಗೆ ಮುಂದೆ ನೋಡುತ್ತಾ ಹೋದರೆ ದ್ವಾರ ಬಾಗಿಲು ಪಕ್ಕದಲ್ಲಿ ಎರಡೂ ಕಡೆ ಸೈನಿಕರು ಇರುವಂತಹ ಸ್ಥಳವಾಗಿತ್ತು. ಅಂದರೆ ಅವರು ಕಾವಲು ಕಾಯ್ತಿದ್ರು ಅಲ್ಲಿ. ಮತ್ತು ಇಲ್ಲೆಲ್ಲ ಮತ್ತೆ ಹಂಗೆ ಮುಂದೆ ಹೋದರೆ ಇಲ್ಲಿ ಕಲ್ಲಿನಿಂದ ಮತ್ತೆ ನಿರ್ಮಿತವಾದ ಗೋಡೆ, ಮತ್ತು ಹಾಗೆ ಮುಂದೆ ಇನ್ನೊಂದು ಸೆಕೆಂಡ್ ಎಂಟ್ರೆನ್ಸ್ ಅಂತ ಹೇಳಿದ್ನಲ್ಲ, ಅದನ್ನು ನಾವು ತಲುಪ್ತೀವಿ. ಹಾಗೆ ಇಲ್ಲೆಲ್ಲ ಸೈನಿಕರು, ಈ ಕೋಟೆ ಫುಲ್ ಸೈನಿಕರು ಇದ್ದಿದ್ದು ಅಂತ ಹೇಳ್ತಾರೆ. ಹಾಗೆ ಈ ಕೋಟೆ ಬಗ್ಗೆ ತಿಳ್ಕೊಳ್ಳೋಣ ಅಂತ. ಟಿಪ್ಪು ಸುಲ್ತಾನ್ ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಈ ಕೋಟೆಯನ್ನು ಕಟ್ಟಿಸ್ತಾನೆ. ಈ ಕೋಟೆ ಹೆಸರೇ ಮಂಜರಾಬಾದ್ ಕೋಟೆ. ಈ ಕೋಟೆಗೆ ಮಂಜರಾಬಾದ್ ಕೋಟೆ ಅಂತ ಹೇಗೆ ಹೆಸರು ಬಂತು ಅಂದರೆ, ಟಿಪ್ಪು ಸುಲ್ತಾನ್ ಅವನು ಈ ಕೋಟೆ ಎಲ್ಲ ನಿರ್ಮಿಸಿದ ಆದಮೇಲೆ ಈ ಕೋಟೆನ ನೋಡೋಕ್ಕೆ ಬಂದಾಗ ಆ ಕೋಟೆ ಪೂರ್ತಿ ಮಂಜಿನಿಂದ ತುಂಬಿರುತ್ತೆ. ಹಾಗಾಗಿ ಇದನ್ನು ಮಂಜರಾಬಾದ್ ಕೋಟೆ ಅಂತ ಹೆಸರು ಹೇಳ್ತಾರೆ. ಹಾಗೆ ಈ ಕೋಟೆಯು ಹೊರನೋಟವು ನಕ್ಷತ್ರಾಕಾರದಲ್ಲಿ ತುಂಬ ಸುಂದರವಾಗಿ ಕಾಣುತ್ತೆ.
ಹಾಗೆ ಇಲ್ಲಿ ಮಳೆ ನೀರೆಲ್ಲ ಬಂದಂಥದ್ದೆಲ್ಲ ಇಲ್ಲಿ ಶೇಖರಣೆ ಆಗಿರ್ತಿತ್ತು. ಹಾಗೆ ಇದನ್ನು ಅವರು ಸೈನಿಕರೆಲ್ಲ ಇದನ್ನ ಇಲ್ಲಿ ನೀರನ್ನ ಬಳಸ್ತಾ ಇದ್ರು. ಹಾಗೆ ಇಲ್ಲಿ ಮೆಟ್ಟಿಲುಗಳಿದಾವಲ್ಲ, ಇವೆಲ್ಲ ಸೇರಿ ಇನ್ನೂರ ಐವತ್ತು ಮೆಟ್ಟಿಲುಗಳು ಇದ್ದಾವೆ ಅಂತಲೂ ಹೇಳ್ತಾರೆ. ಹಾಗೆ ಮುಂದೆ ಹೋಗ್ತಾ ಇಲ್ಲೊಂದು ಪುಟ್ಟ ಮನೆ ಥರ ಕಾಣಿಸ್ತಿದೆ ಅಲ್ವಾ, ಇಲ್ಲಿ ಸೈನಿಕರು ತಮ್ಮ ಶಸ್ತ್ರಾಸ್ತ್ರಗಳನ್ನು ಇಲ್ಲಿ ಇಡ್ತಾ ಇದ್ರಂತೆ. ಇಲ್ಲಿ ಈ ಕೋಟೆ ಒಳಗಡೆ ಎರಡಿದೆ, ಇಲ್ಲೊಂದಿದೆ, ಇನ್ನೊಂದು ಇದ್ರ ಆಪೋಸಿಟ್ ಇದೆ. ಹಾಗೆ ಇದ್ರೊಳಗೆ ಹೇಗಿದೆ ಅಂತ ನೋಡೋಣ ಬನ್ನಿ. ಹಾಗೆ ಇಲ್ಲಿ ಹೋಗೋದಕ್ಕೆ ಕೆಳಗಡೆ ಸ್ಟೆಪ್ಸ್ ಇದೆ. ಸ್ಟೆಪ್ಸನ್ನು ಇಳ್ಕೊಂಡು ಹೋದರೆ ಒಳಗಡೆ ಒಂದು ಗುಹೆ ಥರ, ಒಂದು ಚಿಕ್ಕ ಕೋಣೆ ಥರ ಕಾಣುತ್ತೆ. ಅವ್ರು ಈ ಜಾಗದಲ್ಲಿ ತಮ್ಮ ಶಸ್ತ್ರಾಸ್ತ್ರಗಳನ್ನು ಇಲ್ಲಿ ಇಡ್ತಿದ್ರಂತೆ.
ಹಾಗೆ ನೋಡ್ಕೊಂಡು ಮತ್ತೆ ವಾಪಸ್ ಹೋದ್ವಿ. ಹಾಗೆ ಈ ಕೋಟೆಯನ್ನು ಇಸ್ಲಾಮಿಕ್ ವಾಸ್ತುಶಿಲ್ಪದ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಕೋಟೆಯನ್ನು ಫ್ರೆಂಚ್ ಇಂಜಿನಿಯರ್ ಸಹಾಯದಿಂದ ನಿರ್ಮಿಸಲಾಗಿದೆ. ಹಾಗೆ ಟಿಪ್ಪು ಸುಲ್ತಾನ್ ಇಲ್ಲಿ ಕಟ್ಟೋದಕ್ಕೆ ಕಾರಣ ಏನಂದರೆ, ಇವರು ಮೈಸೂರು ಮತ್ತು ಮಂಗಳೂರು ನಡುವಿನ ಹೆದ್ದಾರಿಯನ್ನು ತನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೋಸ್ಕರ ಟಿಪ್ಪು ಸುಲ್ತಾನ್ ಇಲ್ಲಿ ಈ ಕೋಟೆಯನ್ನು ಕಟ್ಟೋ ಕಟ್ತಾನೆ.
ಬಾ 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 ಅಂತ ಕರೀರಿ. ಬಾ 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 ಬಾ.
ಮತ್ತು ಈ ಕೋಟೆಯನ್ನು ನಕ್ಷತ್ರಾಕಾರವಾಗಿ ಯಾಕೆ ನಿರ್ಮಿಸಿದ್ದಾರೆ ಅಂದರೆ, ಎಂಟು ದಿಕ್ಕುಗಳಲ್ಲಿಯೂ ಕೋಟೆಯ ಮೇಲೆ ಆಕ್ರಮಿಸುವವರನ್ನು ಸೈನಿಕರು ನೋಡಲು ಅನುಕೂಲಕರವಾಗಿರಲಿ ಅಂತ ಈ ನಕ್ಷತ್ರಾಕಾರದಲ್ಲಿ ನಿರ್ಮಿಸಿದ್ದಾರೆ. ಹಾಗೆ ಈ ಎಂಟು ದಿಕ್ಕುಗಳಲ್ಲಿಯೂ ಒಂದೊಂದು ದಿಕ್ಕಿಗೂ ಒಂದೊಂದು ಗೊಮ್ಮಟ ಕಟ್ಟಲಾಗಿದೆ. ಆ ಗೊಮ್ಮಟದ ಒಳಗೆ ನೋಡಲು ಕಿಂಡಿಗಳಿಟ್ಟಿದ್ದಾರೆ. ನೋಡಿ, ಈ ಥರ ಕಿಂಡಿಗಳು ಸಹ ಇದೆ. ಇಲ್ಲಿ ಎಂಟು ದಿಕ್ಕುಗಳಲ್ಲಿಯೂ ಸಹ ಈ ಥರ ಕಿಂಡಿಗಳಿದೆ, ಈ ಥರ ಗೊಮ್ಮಟಗಳಿವೆ. ಹಾಗೆ ಇಲ್ಲಿ ನೋಡಿದರೆ ಹೊರಗಡೆ ಪೂರ ಹೊರಗಡೆ ಯಾರಾದರೂ ಬರ್ತಿ ಆಕ್ರಮಿಸ ಶತ್ರುಗಳೆಲ್ಲ ಆಕ್ರಮಿಸಕ್ಕೆ ಬಂದಾಗ ಇಲ್ಲೆಲ್ಲ ನೀಟಾಗಿ ಕಾಣಿಸ್ತಾ ಇತ್ತಂತೆ.
ಒಡಗಿ ಒಡಗಿ ಬಾ. ಒಡಗಿ ಒಡಗಿ ಇಲ್ಲಿ. ಆ. ಒಡಗಿ ಒಡಗಿ ಒಡಗಿ.
ಹಾಗೆ ಮೇಲಿನ ವ್ಯೂ ಈ ರೀತಿ ಕಾಣುತ್ತೆ. ಹಾಗೆ ಎಲ್ಲ ನೋಡ್ಕೊಂಡು ಮತ್ತೆ ನಾವು ವಾಪಸ್ ಮನೆ ಕಡೆ ಹೊರಟ್ವಿ. ಹಾಗೆ ಸ್ವಲ್ಪ ಲೇಖಾಂಶಿಂದೆಲ್ಲ ಫೋಟೋ ಎಲ್ಲ ತೆಕ್ಕೊಂಡು ಮತ್ತೆ ವಾಪಸ್ ಮನೆ ಕಡೆ ಹೊರಟ್ವಿ.
ಮೆಟ್ಲು ಹತ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ, ಮತ್ತು ಇಳಿಬೇಕಾದ್ರೆ ಪಟ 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 ಅಂತ ಇಳಿಬೋದಲ್ವ? ನಿಮಗೂ ಹೀಗೆ ಅನಿಸುತ್ತಾ? ಹಾಗೆ ಲೇಖಾಂಶ್ ಅವರ ಅಪ್ಪನ ಹೆಗ್ಲ ಮೇಲೆ ಕುತ್ಕೊಂಡು ಆರಾಮಾಗಿ ಬಂದ. ಹಾಗೆ ಅವನಿಗೂ ಬಿಸಿಲಲ್ಲಿ ತುಂಬ ಸುಸ್ತಾಗ್ಬಿಟ್ಟಿತ್ತು.
ಇಲ್ಲ.
ಲೇಖಾಂಶ್ ಇವತ್ತು ನಿದ್ದೆ ಮಾಡಿರಲಿಲ್ಲ, ಹಾಗಾಗಿ ಅವರಪ್ಪನ ಕೈ ಮೇಲೆ ಹಾಗೆ ನಿದ್ದೆ ಮಾಡಿಬಿಟ್ಟಿದ್ದಾನೆ. ಮತ್ತು ಅವ್ನು ನನಗೆ ಕರ್ಕೊಂಡು ಮನೆ ಕಡೆ ಹೊರಟ್ವಿ. ಇವತ್ತಿನ ಲಾಗ್ ಹೀಗಿತ್ತು. ನಿಮಗಿಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.